ನಮಸ್ಕಾರ ವೀಕ್ಷಕರೇ, ಅಣ್ಣವರ ಜೊತೆ ನಾಯಕಿಯಾಗಿ ನಟಿಸಿದವರ ದೊಡ್ಡ ಲಿಸ್ಟೇ ಇದೆ. ಡಾಕ್ಟರ್ ರಾಜ್‌ಕುಮಾರ್ ನಟಿಸಿದ 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಹಲವು ನಟಿಯರು ನಾಯಕಿಯಾಗಿ ನಟಿಸಿದ್ದಾರೆ. ಅವರಲ್ಲಿ ಪಂಡರೀಬಾಯಿ ಅವರಿಂದ ಶುರುವಾಗುತ್ತೆ. ಲೀಲಾವತಿ, ಜಯಂತಿ, ಭಾರತಿ, ವಿಷ್ಣುವರ್ಧನ್, ಗೀತಾ, ಮಾಧವಿ, ಜಯಪ್ರದಾವರೆಗೂ ಬಂದು ನಿಲ್ಲುತ್ತೆ. ಇವರಲ್ಲಿ ಜನಪ್ರಿಯ ಜೋಡಿ ರಾಜ್‌ಕುಮಾರ್ ಹಾಗೂ ಭಾರತಿಯವರ ಜೋಡಿ. ಕನ್ನಡ ಚಿತ್ರರಂಗದಲ್ಲಿ ಇದೊಂದು ಅಪರೂಪದ ದಾಖಲೆಯಾಗಿದೆ. ಒಬ್ಬ ನಾಯಕನ ಜೊತೆ ಅಭಿನಯಿಸಿರುವ ಎಲ್ಲ ಚಿತ್ರಗಳಲ್ಲೂ ಒಬ್ಬ ನಟಿ ಆತನಿಗೆ ನಾಯಕಿಯಾಗಿಯೇ ನಟಿಸಿರುವ ದಾಖಲೆಯನ್ನ ಭಾರತಿಯವರು ಮಾಡಿದ್ದಾರೆ. ಆದರೆ ದೂರದ ಬೆಟ್ಟ ಸಿನಿಮಾ ನಂತರ, ಅಂದರೆ 1973ರ ನಂತರ ಈ ಜೋಡಿ ಏಕೆ ದೂರ ಆಯಿತು ಅನ್ನೋ ಪ್ರಶ್ನೆ ಇಬ್ಬರ ಅಭಿಮಾನಿಗಳಲ್ಲೂ ಇದ್ದೇ ಇದೆ. ಈ ಬಗ್ಗೆ ಹಲವಾರು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ಅದಕ್ಕೂ ಮೊದಲು ನಮ್ಮ ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಡಾಕ್ಟರ್ ರಾಜ್‌ಕುಮಾರ್ ಅವರು ಕನ್ನಡ ಚಿತ್ರರಂಗಕ್ಕೆ ನಾಯಕನಾಗಿ ಬಂದಿದ್ದು 1954ರಲ್ಲಿ. ಆರಂಭದ ದಿನಗಳಲ್ಲಿ ಅವರಿಗೆ ಪಂಡರೀಬಾಯಿಯವರು ನಾಯಕಿಯಾಗುತ್ತಿದ್ದರು. ಸುಮಾರು ಈ ಜೋಡಿ 5-6 ವರ್ಷಗಳ ಕಾಲ ಮುಂದುವರಿಯಿತು. ಇಂತಹ ಹಿರಿಯ ಕಲಾವಿದರೇ ಅವರಿಗೆ ನಾಯಕಿಯಾಗಿ ನಟಿಸಿದ್ದಾರೆ. ಮುಂದೆ ಹೊಸ ಹೊಸ ನಾಯಕಿಯರ ಆಗಮನವಾಗುತ್ತೆ. 1960ರಲ್ಲಿ ಲೀಲಾವತಿ ಅಣ್ಣವರಿಗೆ ನಾಯಕಿಯಾಗುತ್ತಾರೆ. ಅಲ್ಲಿಂದ ಇವರಿಬ್ಬರದ್ದು ಒಂದು ಯಶಸ್ವಿ ಜೋಡಿಯಾಗಿ ಹೊರಹೊಮ್ಮುತ್ತೆ. ಅಣ್ಣವರಿಗೆ ಲೀಲಾವತಿ, ಜಯಂತಿ ನಾಯಕಿಯರಾಗಿದ್ದಾರೆ. ಆದರೆ ಹೆಚ್ಚು ವರ್ಷಗಳ ಕಾಲ ಅವರಿಬ್ಬರು ಜೋಡಿಯಾಗಿ ನಟಿಸಲು ಸಾಧ್ಯವಾಗಲಿಲ್ಲ. ಲೀಲಾವತಿ 7 ವರ್ಷಗಳ ಕಾಲ ರಾಜ್‌ಕುಮಾರ್ ಅವರಿಗೆ ನಾಯಕಿಯಾದರೆ ಜಯಂತಿ 12 ವರ್ಷಗಳ ಕಾಲ ಆಗಿದ್ದರು. ಇನ್ನು ಕಲ್ಪನಾ ಅವರು 11 ವರ್ಷಗಳ ಕಾಲ ನಾಯಕಿಯಾಗಿದ್ದರು. ಆದರೆ ಭಾರತಿ ವಿಷ್ಣುವರ್ಧನ್ 1960ರಲ್ಲಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದರು. ಅಣ್ಣವರಿಗೆ ನಾಯಕಿಯಾಗಿ ನಟಿಸಿದ್ದರು. ಆದರೆ ದೂರದ ಬೆಟ್ಟ ರಾಜ್‌ಕುಮಾರ್ ಹಾಗೂ ಭಾರತಿ ಇಬ್ಬರು ನಟಿಸಿದ ಕೊನೆಯ ಸಿನಿಮಾ ಆಯಿತು. ಅಣ್ಣವರೊಂದಿಗೆ ಭಾರತಿ ವಿಷ್ಣುವರ್ಧನ್ ನಟಿಸುವಾಗ ಸುಮಾರು ಕೇವಲ 16 ವರ್ಷ ವಯಸ್ಸು. ಇವರಿಬ್ಬರ ನಡುವಿನ ವಯಸ್ಸಿನ ಅಂತರ 21 ವರ್ಷ ಇತ್ತು. ಹೀಗಿದ್ದರೂ ಸುಮಾರು 7 ವರ್ಷಗಳ ಕಾಲ, ಅಂದರೆ 1973ರವರೆಗೆ 26 ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಇವರಿಬ್ಬರ ಜೋಡಿ ಆ ಮಟ್ಟಿಗೆ ಜನಪ್ರಿಯವಾಗಿತ್ತು. ಹಿರಿಯ ಪತ್ರಕರ್ತ ಹರಿಪುರಂ ಮಂಜುನಾಥ್ ಅವರು ಈ ಬಗ್ಗೆ ಕೆಲವು ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ರಾಜ್‌ಕುಮಾರ್ ಹಾಗೂ ಭಾರತಿಯವರ ಜೋಡಿ ಜನಪ್ರಿಯವಾಗಿತ್ತು ನಿಜ. ಪ್ರೇಕ್ಷಕರಿಗೆ ಎಷ್ಟು ನೋಡಿದರೂ ತೃಪ್ತಿಯಾಗುತ್ತಿರಲಿಲ್ಲ. ಹಾಗಿದ್ದರೂ ಅವರು ಇನ್ನಷ್ಟು ಸಿನಿಮಾಗಳಲ್ಲಿ ನಟಿಸಬೇಕು ಎನ್ನುವ ಬಯಕೆ ಇತ್ತು. ಅದು ತಪ್ಪಲ್ಲ. ಆದರೆ ಅದಕ್ಕೆ ಕಾರಣವನ್ನು ಹುಡುಕುವಾಗ ನಕಾರಾತ್ಮಕ ವಿಷಯಗಳನ್ನೇ ಮುನ್ನೆಲೆಗೆ ತರುವುದು ಸರಿಯಲ್ಲ. ನಾಯಕಿಯರಿಗೆ ತೆರೆ ಮೇಲೆ ಅಲ್ಪ ಆಯಸ್ಸು ಇರುತ್ತೆ. ಇದೇ ಕಾರಣಕ್ಕೆ ರಾಜ್‌ಕುಮಾರ್ ಅವರೊಂದಿಗೆ ಭಾರತಿಯವರು ದೂರದ ಬೆಟ್ಟ ಬಳಿಕ ನಟಿಸಲಿಲ್ಲ. ಅಷ್ಟೇ ಅಲ್ಲದೆ ಇನ್ನೂ ಹಲವು ಕಾರಣಗಳನ್ನು ಬಹಿರಂಗಪಡಿಸಿದ್ದಾರೆ. ದೂರದ ಬೆಟ್ಟದ ಬಳಿಕ ಗಂಧದ ಗುಡಿ ಸಿನಿಮಾ ಬರುತ್ತೆ. ಅದು ರಾಜ್‌ಕುಮಾರ್ ಅವರ 150ನೇ ಸಿನಿಮಾ ಆಗಿತ್ತು. ಆ ಸಿನಿಮಾದಲ್ಲಿ ಭಾರತಿ ವಿಷ್ಣುವರ್ಧನ್ ಅವರು ನಾಯಕಿಯಾಗಬೇಕಿತ್ತು ಎನ್ನುವ ಒಂದು ಮಾಹಿತಿ ಇತ್ತು.
ಆದರೆ ಆ ನಾಯಕಿಯ ಪಾತ್ರ ಮಹತ್ವವಿರಲಿಲ್ಲ, ಇದೊಂದು ಚಿಕ್ಕ ಪಾತ್ರ ಅಂತ ಹೇಳಿ ಭಾರತಿಯವರು ಆ ಪಾತ್ರವನ್ನ ನಿರಾಕರಿಸುತ್ತಾರೆ ಎನ್ನುವ ಮಾಹಿತಿ ಕೂಡ ಇತ್ತು. ಅದು ತಪ್ಪಲ್ಲ, ಏಕೆಂದರೆ ಅದು ಭಾರತಿಯವರ ವೈಯಕ್ತಿಕ ವಿಚಾರವಾಗಿತ್ತು. ದೂರದ ಬೆಟ್ಟದ ನಂತರ ಅವರಿಗೆ ಅವಕಾಶವಿಲ್ಲ ಅಂತ ಅಲ್ಲ, ಅವರಿಗೆ ಅವಕಾಶವಿತ್ತು, ಆದರೆ ಅವರು ಅಭಿನಯಿಸಲಿಲ್ಲ. ಇದೇ ಗಂಧದ ಗುಡಿ ಸಿನಿಮಾದಲ್ಲಿ ರಾಜ್‌ಕುಮಾರ್ ಹಾಗೂ ವಿಷ್ಣುವರ್ಧನ್ ಒಟ್ಟಾಗಿ ನಟಿಸಿ ನಡೆದ ಒಂದು ದುರ್ಘಟನೆಯಿಂದಾಗಿ ಇವರಿಬ್ಬರ ನಡುವೆ ದೊಡ್ಡ ಕಂದಕವೇ ಏರ್ಪಟ್ಟಿದ್ದು ಇಂದಿಗೂ ಇತಿಹಾಸವಾಗಿದೆ. ಈ ಕಂದಕವನ್ನ ಮುಚ್ಚುವುದಕ್ಕಿಂತ ಆ ಕಂದಕವನ್ನ ಹೆಚ್ಚು ಮಾಡುವುದಕ್ಕೆ ಪ್ರಯತ್ನ ಪಟ್ಟರು. ಕೆಲವರು ಆ ಕಾಲದಲ್ಲಿ ಯಶಸ್ವಿನೂ ಆದರು. ಆದರೆ ರಾಜ್‌ಕುಮಾರ್ ಆಗಲಿ ವಿಷ್ಣುವರ್ಧನ್ ಅವರಾಗಲಿ ಆ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಅವರವರ ಪಾಡಿಗೆ ಅವರು ಕೆಲಸ ಮಾಡುತ್ತಾ ಹೋದರು, ತಮ್ಮ ಬದುಕನ್ನ ಕಟ್ಟುತ್ತಾ ಹೋದರು. ತೆರೆ ಮೇಲೆ ದೂರದ ಬೆಟ್ಟ ಸಿನಿಮಾದ ಬಳಿಕ ರಾಜ್‌ಕುಮಾರ್ ಹಾಗೂ ಭಾರತಿಯವರು ದೂರವಾದರು. ಆದರೆ ವೈಯಕ್ತಿಕ ಜೀವನದಲ್ಲಿ 1975ರಲ್ಲಿ ವಿಷ್ಣುವರ್ಧನ್ ಹಾಗೂ ಭಾರತಿಯವರು ಮದುವೆಯಾದಾಗ ಆ ವಿವಾಹ ಸಮಾರಂಭಕ್ಕೆ ಡಾಕ್ಟರ್ ರಾಜ್‌ಕುಮಾರ್ ಅವರು ಹೋಗಿ ಆಶೀರ್ವಾದವನ್ನ ಮಾಡುತ್ತಾರೆ. ತಮ್ಮ ಸದಾಶಿವನಗರ ಮನೆಯ ಗೃಹ ಪ್ರವೇಶಕ್ಕೆ ಇದೇ ದಂಪತಿಗಳನ್ನ ಕೂರಿಸಿ ಸತ್ಯನಾರಾಯಣ ಪೂಜೆಯನ್ನ ಮಾಡಿಸುತ್ತಾರೆ. ಡಾಕ್ಟರ್ ರಾಜ್‌ಕುಮಾರ್, ಭಾರತಿ ಮತ್ತು ವಿಷ್ಣುವರ್ಧನ್ ಅವರ ಸಂಬಂಧವನ್ನ ನೆಗೆಟಿವ್ ರೀತಿಯಲ್ಲಿ ನೋಡುವುದು ತಪ್ಪೇ. ತೆರೆ ಮೇಲೆ ದೂರ ಇದ್ದರೂ ವೈಯಕ್ತಿಕ ಜೀವನದಲ್ಲಿ ಗೌರವ, ಪ್ರೀತಿ, ಆತ್ಮೀಯತೆ ಎಂದಿಗೂ ಕಡಿಮೆಯಾಗಿರಲಿಲ್ಲ. ನಿಜವಾದ ಇತಿಹಾಸದಲ್ಲಿ ಇವರ ಬಾಂಧವ್ಯವೇ ಹೆಚ್ಚು ಬಲವಾಗಿತ್ತು. ಈ ವಿಚಾರವನ್ನು ನೀವು ಹೇಗೆ ನೋಡುತ್ತೀರಿ ಎಂದು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.